ಹೊನ್ನಾವರ ತಾಲೂಕಿನ ಮುಗುವ ಗಾಳಿಮನೆಯ ಗಜಾನನ ಮತ್ತು ನಾಗವೇಣಿ ದಂಪತಿಗಳ ಮಗನಾದ, ಪ್ರಸ್ತುತ ಬೆಂಗಳೂರು ನಿವಾಸಿಯಾದ ಶ್ಯಾಮಸುಂದರ ಹೆಗಡೆಯವರು ಜನಪರಿಷತ್ತಿನ ಉತ್ತರ ಕನ್ನಡದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಖಿಲ ಭಾರತ ಮಟ್ಟದ ಜನಪರಿಷತ್ತಿನ ಅಧ್ಯಕ್ಷರು ಮತ್ತು ಮಾಜಿ ಡಿಜಿಪಿ ಶ್ರೀ ಎನ್.ಕೆ. ತ್ರಿಪಾಠಿ ಹಾಗೂ ಪದ್ಮಶ್ರೀ ಶ್ರೀಮತಿ ಸುನೀಲ್ ದಬಾಸ್, ಜನಪರಿಷತ್ತಿನ ಮಹಿಳಾ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷೆ ಅವರ ಶಿಫಾರಸಿನ ಮೇರೆಗೆ ಸಾಮಾಜಿಕ ಕಾರ್ಯಕರ್ತ ಶ್ಯಾಮಸುಂದರ ಹೆಗಡೆ ಅವರನ್ನು ಜನಪರಿಷತ್ತಿನ ಉತ್ತರ ಕನ್ನಡ ವಲಯದ ಅಧ್ಯಕ್ಷರನ್ನಾಗಿ ನಾಮನಿರ್ದೇಶನ ಮಾಡಲಾಗಿದೆ. ಸಂಸ್ಥೆಯ ಸಂಯೋಜಕ ರಾಮ್ಜಿ ಶ್ರೀವಾಸ್ತವ್ ಮಾತನಾಡಿ, ಜನಪರಿಷತ್ ರಾಷ್ಟ್ರೀಯ ಮಟ್ಟದ ಸಾಮಾಜಿಕ ಸಂಸ್ಥೆಯಾಗಿದ್ದು, ಕಳೆದ 36 ವರ್ಷಗಳಿಂದ ಸಾಮಾಜಿಕ ಮತ್ತು ಸೃಜನಶೀಲ ಕಾರ್ಯಗಳಲ್ಲಿ ಸಕ್ರಿಯವಾಗಿದೆ ಮತ್ತು ಅನೇಕ ಐತಿಹಾಸಿಕ ಹಾಗೂ ಅಭೂತಪೂರ್ವ ಉಲ್ಲೇಖ ಪುಸ್ತಕಗಳನ್ನು ಸಹ ಪ್ರಕಟಿಸಿದೆ. ಸಂಸ್ಥೆಯು ಪರಿಸರದ ಕುರಿತು 10 ಅಂತಾರಾಷ್ಟ್ರೀಯ ಸಮ್ಮೇಳನಗಳನ್ನು ಆಯೋಜಿಸಿದೆ. ಮುಂದಿನ ಸಮ್ಮೇಳನವನ್ನು ವಿಯೆಟ್ನಾಂನಲ್ಲಿ ಆಯೋಜಿಸಲಾಗಿದೆ. ಪ್ರಸ್ತುತ ಸಂಸ್ಥೆಯು ಇಡೀ ದೇಶದಲ್ಲಿ 279 ಮತ್ತು ವಿದೇಶದಲ್ಲಿ ಏಳು ವಲಯಗಳನ್ನು ಹೊಂದಿದೆ. ಪ್ರತಿ ವರ್ಷ ಸೃಜನಾತ್ಮಕ ಮತ್ತು ಸಾಮಾಜಿಕ ಸುಧಾರಣಾ ಕಾರ್ಯಗಳಿಗೆ ರೂಪವನ್ನು ನೀಡುವ ಜನರನ್ನು ಸಂಸ್ಥೆಯು ಗೌರವಿಸುತ್ತದೆ. ಸಂಘಟನೆಯ ಮುಖ್ಯ ಕೆಲಸ ಅಂದರೆ ಮಾನವೀಯ ದೃಷ್ಟಿಕೋನ, ಸಾಮಾಜಿಕ ಕಳಕಳಿ ಮತ್ತು ರಾಷ್ಟ್ರೀಯ ದೃಷ್ಟಿಕೋನ. ಸಾಮಾಜಿಕ ಕಾರ್ಯಕರ್ತ ಶ್ಯಾಮಸುಂದರ ಹೆಗಡೆ ಅವರನ್ನು ಜನಪರಿಷತ್ತಿನ ಮಹಿಳಾ ವಿಭಾಗದ ದಕ್ಷಿಣ ವಿಭಾಗದ ಅಧ್ಯಕ್ಷೆ ಡಾಕ್ಟರ್ ಸಂಗೀತಾ ಹೊಳ್ಳ ಅವರು ಮಾಡಿದ ಶಿಫಾರಸಿನ ಮೇರೆಗೆ ಅಧ್ಯಕ್ಷರಾದ ಗೌರವಾನ್ವಿತ ಶ್ರೀ ಎನ್.ಕೆ. ತ್ರಿಪಾಠಿ ಅವರಿಂದ ಜನಪರಿಷತ್ತಿನ ಉತ್ತರ ಕನ್ನಡದ ವಲಯದ ಅಧ್ಯಕ್ಷರನ್ನಾಗಿ ನಾಮನಿರ್ದೇಶನ ಮಾಡಲಾಗಿದೆ.